ಸಮಾಧಿ ರಹಸ್ಯದ ಬಗ್ಗೆ ಎಸ್ಐಟಿ ತನಿಖೆ ನಿರ್ಣಾಯಕ ಹಂತವನ್ನ ತಲುಪಿದೆ ಸಾಕ್ಷ್ಯ ದೂರುದಾರ ಗುರುತು ಮಾಡಿದ ಜಾಗಗಳಲ್ಲಿ ಉತ್ಖನನ ಕಾರ್ಯ ನಡೆದಿದ್ದು ಕಾರ್ಯಾಚರಣೆ ಕೂಡ ಇನ್ನೇನು ಕೊನೆ ಹಂತಕ್ಕೆ ಬಂದಿದೆ ಕಳೆದ ಕೆಲವು ವರ್ಷಗಳಿಂದ ಇದ್ರ ಬಗ್ಗೆ ಚರ್ಚೆಗಳು ಕೂಡ ನಡೀತಾ ಇದೆ ಈಗ ಧರ್ಮಸ್ಥಳ ಗ್ರಾಮದಲ್ಲಿ ರಹಸ್ಯವಾಗಿ ಬುರುಡೆ ಹೂತಿಡಲಾಗಿದೆ ಎನ್ನಲಾದ ಆರೋಪ ಕೂಡ ರಾಜ್ಯದಲ್ಲಿ ಸದ್ದು ಮಾಡ್ತಾ ಇದೆ ಇದರ ನಡುವೆ ಧರ್ಮಸ್ಥಳದಲ್ಲಿ ಯೂಟ್ಯೂಬರ್ಗಳು ಹಾಗೆ ಮತ್ತೊಂದು ಗುಂಪಿನ ನಡುವೆ ಜಟಾಪಟಿ ನಡೆದಿದ್ದು ಈ ಗುಂಪು ಚದುರಿಸೋದಕ್ಕೆ ಪೊಲೀಸರು ಹರಸಾಹಸ ಪಟ್ಟಿರೋ ಘಟನೆ ಕೂಡ ನಡೆದಿದೆ ಗ್ರಾಮದ ನೇತ್ರಾವತಿ ನದಿ ತೀರದ ಪಾಂಗಳ ಅನ್ನುವಲ್ಲಿ ಯೂಟ್ಯೂಬರ್ಸ್ ಹಾಗೆ ಮತ್ತೊಂದು ಗುಂಪಿನ ನಡುವೆ ಮಾತಿನ ಚಕಮಕಿ ನಡೆದಿದ್ದು ನಂತರ ಹಲ್ಲೆ ಕೂಡ ನಡೆಸಲಾಗಿದೆ ಮೊದಲು ಈ ಎರಡು ಗುಂಪುಗಳ ನಡುವೆ ಮಾತಿನ ಚಕಮಕಿ ನಡೆದಿದೆ ಸುಳ್ಳು ಆರೋಪ ಮಾಡಿದ್ದಾರೆ ಅಂತ ಮೂರು ಮಂದಿ ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ನಡೆಸಿರೋ ಆರೋಪ ಬಂದಿದೆ ಈ ಹಲ್ಲೆ ಖಂಡಿಸಿ ಪಾಂಗಳ ಕ್ರಾಸ್ ಬಳಿ ಭಾರಿ ಜನ ಸೇರಿದ್ದು ಎರಡೂ ಕಡೆ ಗುಂಪಿನ ಯುವಕರನ್ನ ಚದುರಿಸುವುದಕ್ಕೆ ಪೊಲೀಸರು ಹರಸಾಹಸಪಟ್ಟಿದ್ದಾರೆ ಸ್ಥಳದಲ್ಲಿ ಒಂದು ರೀತಿ ಉದ್ವಿಗ್ನ ವಾತಾವರಣ ಉಂಟಾಗ್ತಾ ಇದ್ದ ಹಾಗೆ ಪೊಲೀಸರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಧಾವಿಸಿದ್ದಾರೆ ಎರಡು ಗುಂಪುಗಳಿಂದ ಕಲ್ಲು ತೂರಾಟ ನಡೆದಿದೆ ಇದನ್ನು ತಡೆಯೋದಕ್ಕೆ ಪೊಲೀಸರು ಲಘು ಲಾಠಿ ಪ್ರಹಾರವನ್ನು ಮಾಡಿದ್ದಾರೆ ಅಂತ ವರದಿಯಾಗಿದೆ ಮೇಲೆ ಹಲ್ಲೆ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬಿಗ್ ಬಾಸ್ ಖ್ಯಾತಿಯ ರಜತ್ ಕಿಶನ್ ಕೂಡ ರಿಯಾಕ್ಟ್ ಮಾಡಿದ್ದಾರೆ ನಾನು ಧರ್ಮಸ್ಥಳಕ್ಕೆ ಹೋಗಿದ್ದು ಸೌಜನ್ಯ ಕೇಸ್ನಲ್ಲಿ ನ್ಯಾಯ ಕೇಳೋದಕ್ಕೆ ಮಾತ್ರ ನಾನು ಯಾವತ್ತೂ ಧರ್ಮಸ್ಥಳದ ಬಗ್ಗೆ ತಪ್ಪಾಗಿ ಮಾತನಾಡಿಲ್ಲ ನಾನು ಸೌಜನ್ಯ ಕುಟುಂಬಸ್ಥರನ್ನ ಭೇಟಿ ಮಾಡೋದಕ್ಕೆ ಹೋಗಿದ್ದೆ ಈ ವೇಳೆ ಯೂಟ್ಯೂಬರ್ಸ್ಗೆ ಮಾತನಾಡ್ತಾ ಇದ್ದಾಗಲೇ ಒಂದು ಗುಂಪು ಬಂತು ಕಾರು ಮತ್ತು ಬೈಕ್ನಲ್ಲಿ ಬಂದವರಿಂದ ಹಲ್ಲೆ ಉಂಟಾಗಿದೆ ಏಕಾಏಕಿ ಯೂಟ್ಯೂಬರ್ಸ್ ಮೇಲೆ ಗುಂಪು ಎರಡು ಸುಮಾರು ಜನ ಬಂದು ಅಟ್ಯಾಕ್ ಮಾಡಿದ್ರು ಅಲ್ಲಿ ನನ್ನ ಮೇಲೆ ಯಾರು ಬೆರಳೆತಿ ತೋರಿಸಿಲ್ಲ ಏನೂ ಮಾಡಲಿಲ್ಲ ಆದ್ರೆ ಯೂಟ್ಯೂಬರ್ಸ್ ಬಗ್ಗೆ ಮಾತ್ರ ಅವರು ಕೋಪ ತೋರಿಸ್ತಾ ಇದ್ರು ಸೌಜನ್ಯ ಕೇಸ್ನಲ್ಲಿ ನ್ಯಾಯ ಕೊಡಿಸಿ ಅಂತ ಕೇಳೋದಕ್ಕೆ ಹೋಗಿದ್ದೆ ಸೌಜನ್ಯ ಬಗ್ಗೆ ಕೇಳಿದ್ರೆ ಅವರೆಲ್ಲ ಧರ್ಮ ಅಂತ ಮಾತನಾಡ್ತಾ ಇದ್ರು ಯೂಟ್ಯೂಬರ್ಸ್ಗೆ ಹೊಡೆದು ಕ್ಯಾಮ್ರಾ ಕಿತ್ತು ಬಿಸಾಡಿದ್ರು ಯೂಟ್ಯೂಬರ್ಸ್ಗೆ ಹಲ್ಲೆ ಮಾಡಿರೋದ್ರ ಬಗ್ಗೆ ನನ್ನ ಬಳಿ ಸಾಕ್ಷಿ ಇದೆ ಅಂತ ರಜತ್ ಹೇಳ್ಕೊಂಡಿದ್ದಾರೆ ಆ್ಯಕ್ಚುಲಿ ನಾನು ಧರ್ಮಸ್ಥಳಕ್ಕೆ ಬಂದಿದ್ದೆ ಬಂದಿದ ಕಾರಣ ಏನು ಅಂದರೆ ಸೌಜನ್ಯ ಅವರ ತಾಯಿನ ಮೀಟ್ ಮಾಡಬೇಕಾಯಿತು ಬಂದ ಮೇಲೆ ನಾನು ಫಸ್ಟು ಗಿರೀಶ್ ಮೊದಲ ಮೀಟ್ ಮಾಡಿದ್ದೆ ಅದಾದ್ಮೇಲೆ ಮಹೇಶ್ವರನ್ನ ಮೀಟ್ ಮಾಡಿದೆ ಅವರಿಬ್ಬರನ್ನ ಮೀಟ್ ಮಾಡಿದ್ಮೇಲೆ ತುಂಬ ಬಹಳ ಖುಷಿ ಆಯಿತು ಅವ್ರು ಹೇಳಿದ್ದು ವಿಷಯಗಳು ಹಂಚ್ಕೊಂಡಿದ್ದು ಅವರ ಎಕ್ಸ್ಪೀರಿಯನ್ಸ್ ಎಲ್ಲ ಅದಾದ್ಮೇಲೆ ನಾನು ಸೌಜನ್ಯ ತಾಯಿಯವ್ರನ್ನ ಮೀಟ್ ಮಾಡೋಕೋಗಿದ್ದೆ ತುಂಬ ಬಹಳ ಬೇಜಾರಾಯಿತು ಆ ತಾಯಿನ ನೋಡಿ ಅವ್ರು ರೀತಿ ಆಗಿರ್ಬೋದು ಅವರು ನೊಂದ್ಕೊತಾರ ವಿಷಯಗಳಾಗಿರ್ಬೋದು ಕೊನೆಗೆ ನಾವೆಲ್ಲ ಜೊತೆಗಿದ್ದೀವಿ ಅಂತ ಹೇಳಿಬಿಟ್ಟು ಧೈರ್ಯ ಕೊಟ್ಟು ಬಂದು ಬಂದ ಮೇಲೆ ನಾನು ಆಚೆ ಬರ್ತಿದ್ದಂಗೆ ಹಲವಾರು ಪ್ರೆಸ್ ಮೀಡಿಯಾಗಳು ಅಲ್ಲಿ ನಿಂತಿದ್ರು ನಾನಲ್ಲಿ ನನಗೆ ಆ್ಯಕ್ಚುಲಿ ಟೈಮ್ ಇರಲಿಲ್ಲ ನಾನು ಅರ್ಜೆಂಟ್ ಆಗಿ ಬೆಂಗಳೂರಿಗೆ ಬರಲೇಬೇಕಾಗಿತ್ತು ಬಟ್ ಸ್ಟಿಲ್ ಅವರು ಇಲ್ಲ ಸರ್ ಒಂದು ಬೈಟ್ ಕೊಡಿ ಅಂತ ಹೇಳಿದ್ದಕ್ಕೆ ಆಯಿತು ಸರಿ ಮಾತಾಡೋಣ ಅಂತ ಹೇಳಿ ಮಾತಾಡ್ತಾ ಇದ್ದೆ ಮಾತಾಡಿ ಮುಗಿಸಿ ನೇನು ಕಾರ್ ಹತ್ತಬೇಕಾಗಿತ್ತು ಅವಾಗ ಅಲ್ಲಿದ್ದೆ ಅನ್ನೋ ಒಂದು ವಿಷಯಕ್ಕೆ ಆ ಅದೊಂದು ವಿಷಯ ಇಟ್ಕೊಂಡು ಪ್ರೆಸ್ ಅವ್ರ ಮೇಲೆ ಸಡನ್ ಆಗಿ ಜಗಳ ತೆಗೆದ್ರು ಅಹ್ ಅದೇಂಗಾಗೋಯ್ತು ಅಂದ್ರೆ ಒಂದ್ ಎರಡು ಟಾಟಾ ಸುಮೋ ಬ್ಲಾಕ್ ಕಲರ್ ಆಮೇಲೆ ಓಮ್ನಿ ಅಲ್ಲ ಒಂದು ಓಮ್ನಿ ಸುಜುಕಿ ಕಾರು ಆಮೇಲೆ ಟೂ ವೀಲರ್ಸ್ ಆಮೇಲೆ ನಾಲ್ಕು ಟೂ ಇದು ಆಟೋ ಎಲ್ಲಾ ಬಂದ್ರು ಮೊನ್ನೆ ಆದ್ರ ಸ್ವಲ್ಪ ಜನ ಮಾತಾಡ್ಸೋದ್ರು ಅದಾದ್ಮೇಲೆ ಇನ್ನೇನ್ ಇಂಟರ್ವ್ಯೂ ಮೇಲೆ ಸಡನ್ ಆಗಿ ಕುಡ್ಲಾ ರೇಜ್ ಅವನ್ ಏಕಾಏಕಿ ಹಲ್ಲೆ ಮಾಡಿ ಆಮೇಲೆ ಇನ್ನೊಂದು ಪಾಪ ಪ್ರೆಸ್ ಇದ್ರು ಅವ್ರ ಮೇಲೆ ಹಲ್ಲೆ ಮಾಡಿ ಅವ್ರ ಕ್ಯಾಮ್ರಾ ಎಲ್ಲಾ ಹೊಡೆದಾಕಿ ತುಂಬಾನೇ ಅವ್ರ ಪ್ರೆಸ್ ಅವ್ರ್ ಗೊತ್ತಿಲ್ಲ ಅವ್ರ ಹೆಸರು ಗೊತ್ತಿಲ್ಲ ಸಿಕ್ಕಾಬಟ್ಟೆ ಅವ್ರನ್ನ ಹೊಡೆದು ಅಂದ್ರೆ ತುಂಬಾ ಕೆಟ್ಟ ರೀತಿಲಿ ವರ್ತನೆ ಮಾಡಿ ಅವ್ರಿಗೆ ತುಂಬ ಡ್ಯಾಮೇಜ್ ಆಗೋ ಥರ ಎಲ್ಲ ಹೊಡೆದು ಮಾಡಿದ್ರು ಆಮೇಲೆ ನನ್ನ ಕಾರಲ್ಲಿ ಕೂಡಿಸಿ ನೀವು ದಯವಿಟ್ಟು ಹೋಗಿ ಸರ್ ನೀವು ಇರಬೇಡಿ ದಯವಿಟ್ಟು ಹೋಗಿ ಸರ್ ನಾನು ಏನು ಕೊಡಿತಾ ಇದ್ದಾರೆ ಒಂದು ನಿಮಿಷ ಇರಿ ಅವ್ರು ಏನ್ ತಪ್ಪು ಮಾಡಿದಾರೆ ಒಂದು ನಿಮಿಷ ಇರಿ ಅಂದಾಗ ಇಲ್ಲ ಕ್ಷೇತ್ರ ಬಗ್ಗೆ ಕ್ಷೇತ್ರ ಬಗ್ಗೆ ಮಾತಾಡಿದ್ರು ಕ್ಷೇತ್ರ ಬಗ್ಗೆ ಮಾತಾಡಿದ್ರು ಅಂತ ನನ್ನ ನನಗೆ ಗೊತ್ತಿರೋ ಪ್ರಕಾರ ನಾನಂತೂ ಕ್ಷೇತ್ರ ಬಗ್ಗೆ ಯಾರು ಮಾತಾಡಿಲ್ಲ ಅವ್ರು ಏನು ಮಾತಾಡಿದರೆ ನನಗೆ ಅದ್ರ ಬಗ್ಗೆ ಅರಿವಿಲ್ಲ ಬಟ್ ಆದರೆ ಇದು ಏನ್ ತಿರ ಮಾಡ್ತಾ ಇದ್ದಾರೆ ಏನು ವಿಷಯ ಅಂತ ನನಗೆ ಗೊತ್ತಿಲ್ಲ ನನಗೊಂದು ದೊಡ್ಡ ಕ್ವಶನ್ ಮಾರ್ಕ್ ಏನು ಅಂದರೆ ಬೆಳಗಿನ ಜಾವ ಮಧ್ಯಾಹ್ನ ಟೈಮು ಅದು ನಾವೆಲ್ಲ ಇದ್ದಾಗಲೇ ಇದಂಗೆಲ್ಲ ಮಾಡ್ತಾ ಇದ್ದಾರೆ ಅಂದಾಗ ಇನ್ನು ರಾತ್ರಿ ಹೊತ್ತು ಇನ್ನೇನೇನು ಮಾಡಿರಬಹುದು ಯಾರ್ಯಾರು ಇನ್ನೇನು ಮಾಡಿರಬಹುದು ಇಟ್ಸ್ ಬಿನ್ ಅ ವೆರಿ ಬಿಗ್ ಕ್ವಶನ್ ಮಾರ್ಕ್ ಟುಮಿ ಇದೇನಾಗ್ತಿದೆ ಇದು ಒಳ್ಳೇದಲ್ಲ ಒಳ್ಳೆ ಬೆಳವಣಿಗೆ ಅಲ್ವೇ ಅಲ್ಲ ಈ ಥರ ಪ್ರೆಸ್ಸರ್ ಮೇಲೆ ಹಲ್ಲೆ ಮಾಡೋದಾಗಲಿ ಒಡೆಯೋದಾಗಲಿ ಮಾಡೋದು ತುಂಬಾ ದೊಡ್ಡ ತಪ್ಪು ಇದಕ್ಕೆ ದಯವಿಟ್ಟು ಎಲ್ಲರೂ ಸ್ಟ್ಯಾಂಡ್ ತಗೊಬೇಕಾಗತ್ತೆ ಆ ಯಾಕಂದ್ರೆ ಒಂದೊಂದು ಚಿಕ್ಕ ಚಿಕ್ಕ ವಿಷಯನೂ ತುಂಬಾ ಹೈಲೈಟ್ ಮಾಡಿ ಮಾತಾಡೋ ಪ್ರತಿಯೊಂದು ಆ ಜನರು ಇವಾಗ ನನ್ನ ಕಣ್ಮುಂದೆನೇ ಇದಾಗಿದೆ ಅವರು ಪಾಪ ಆತರ ಒಡೆದು ಅವ್ರನ್ನ ಆ ತರ ಮಾಡಿದ್ದು ತುಂಬಾ ಬೇಜಾರಾಯ್ತು ಇವಾಗ ಅವ್ರು ಹಾಸ್ಪಿಟ್ಲಲ್ಲಿ ಇದ್ದಾರಂತೆ ಅಲ್ಲಿ ನನ್ನ ನಿಂತ್ಕೊಳೋಕ್ಕೂ ಬಿಡ್ಲಿಲ್ಲ ನನ್ನ ಕಾರಲ್ಲಿ ದಬ್ಬಿ ಕಳ್ಳ ಹತ್ತಿಸಿ ಐವತ್ತರವತ್ತು ಜನ ಬಂದು ಮಾಡೋ ಅವಶ್ಯಕತೆ ಯಾರಿಗೂ ಇರಲಿಲ್ಲ ಅನ್ಸುತ್ತೆ ಇದನ್ನ ಮಾಡಬಾರ್ದು ಯಾರು ಇದನ್ನ ಇದಕ್ಕೆ ಆಕ್ಚುಲಿ ಕಾನೂನು ಪರ ಗಿರೀಶ್ ಸರ್ ಆಗಲಿ ಆಮೇಲೆ ಮಹೇಶ್ ಸರ್ ಆಗಲಿ ಅದೇನು ಸ್ಟೆಪ್ ಅದಕ್ಕೆ ನಾವು ಬದ್ಧರಾಗಿದ್ದೀವಿ ಆಮೇಲೆ ನಾನೇನು ಹೇಳಬೇಕಾಗಿತ್ತು ಅದನ್ನು ಹೇಳೇ ಹೇಳಿದೀನಿ ಆಮೇಲೆ ನಾನಂತೂ ಯಾವುದೇ ಕಾರಣಕ್ಕೂ ಯಾವ ಕ್ಷೇತ್ರದ ಬಗ್ಗೆನು ಮಾತಾಡಿಲ್ಲ ಆಮೇಲೆ ಯಾವ ಇದ್ರ ಬಗ್ಗೆನೂ ಮಾತಾಡಿಲ್ಲ ನಾನು ಮಾತಾಡ್ತಾ ಇರೋದು ಒಂದೇ ಒಂದು ಸೌಜನ್ಯಗೆ ನ್ಯಾಯ ಬೇಕು ಯಾರೇ ಮಾಡಿರ್ಲಿ ಅಗರ್ಭ ಶ್ರೀಮಂತನೇ ಆಗಿರ್ಲಿ ಇಲ್ಲಾಂದ್ರೆ ಒಬ್ಬ ತೀರಾ ಬಡವನೇ ಆಗಿರ್ಲಿ ಯಾರೇ ಮಾಡಿದ್ರು ನಮ್ಗೆ ಆ ವ್ಯಕ್ತಿನ ತೋರ್ಸ್ಕೊಡಿ ಅವನಿಗೆ ಶಿಕ್ಷೆ ಕೊಡಿ ಸೊ ಇದನ್ನ ಎಂತಕೆ ಬೇರೆ ತರ ತಿರುಗಿಸ್ತಾ ಇದಾರೆ ಆಮೇಲೆ ಬೇರೆಯವ್ರ ಮೇಲೆ ಹಲ್ಲೆ ಎಂತ ಮಾಡ್ತಾ ಇದಾರೆ ನನಗೆ ಅರ್ಥ ಆಗ್ತಾ ಇಲ್ಲ ಆಗೋದೆಲ್ಲ ಒಳ್ಳೆದಕ್ಕೆ ಇದನ್ನ ಮಾಡಿದವ್ರಿಗೆ ತಕ್ಕ ಪಾಠ ಆಮೇಲೆ ಶಿಕ್ಷೆ ಆಗ್ಲೇಬೇಕು ಇನ್ನು ಯೂಟ್ಯೂಬರ್ಸ್ ಮೇಲಿನ ಹಲ್ಲೆ ಖಂಡಿಸಿ ನೂರಾರು ಸಂಖ್ಯೆಯಲ್ಲಿ ಯುವಕರು ಕೂಡ ಸೇರಿದ್ರಿಂದ ಅವರನ್ನ ಚದುರಿಸುವುದಕ್ಕೆ ಪೊಲೀಸರು ಹರಸಾಹಸ ಪಟ್ಟರು ಹಲ್ಲೆಗೆ ಒಳಗಾದ ಯೂಟ್ಯೂಬರ್ಗಳನ್ನ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ